ನಿಮ್ಮ ಕುಟುಂಬ ಮತ್ತು ನಿಮಗೆ ರೋಗ ಅಥವಾ ಸೋಂಕಿನ ಮೊದಲ ಸೂಚನೆಯಾಗುವ ಮುನ್ನ ಸರಳ ಬುಕ್ಕ್ಮಾರ್ಕ್ ನಿಮ್ಮನ್ನು ರಕ್ಷಿಸಬಹುದು ಎಂದು ನೀವು ಕಲ್ಪಿಸಿಕೊಳ್ಳುತ್ತೀರಾ? ಸಮಯ, ಹಣವನ್ನು ವ್ಯರ್ಥಮಾಡಿಕೊಳ್ಳಬೇಡಿ ಮತ್ತು ಆಸ್ಪತ್ರೆಗೆ ಅಥವಾ ವೈದ್ಯರ ಕಚೇರಿಗಳಿಗೆ ಹೆಚ್ಚು ಸೋಂಕುಗಳನ್ನು ಎದುರಿಸುವುದನ್ನು ತಪ್ಪಿಸಿ. ಬೆಂಗಳೂರು ಹಿಗಿನ್‌ಬೋಥಾಮ್ಸ್‌ನಲ್ಲಿ ಮಾಯಾ ಬುಕ್ಕ್ಮಾರ್ಕ್ ಅನ್ನು ಕೇಳಿ, ಕ್ಯೂಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ, ಮಾಯಾ ಎಐ ಅನ್ನು ಡೌನ್‌ಲೋಡ್ ಮಾಡಿ. ಮಾಯಾ ಎಐ ನಿಮ್ಮ ಕಥನವನ್ನು ವೈದ್ಯನಂತೆ ಕೇಳುತ್ತದೆ ಮತ್ತು ಯಾವುದು ಗಂಭೀರ ಮತ್ತು ಯಾವುದು ಗಂಭೀರವಲ್ಲ ಎಂದು ತಿಳಿಸುತ್ತದೆ. ಭಯವಿಲ್ಲ, ಗೊಂದಲವಿಲ್ಲ, ಶ್ರೀ ವತ್ಸ ಅವರಿಂದ ಉಂಟಾಗುವ ಅನಾವಶ್ಯಕ ಭೇಟಿ ಇಲ್ಲ. ನಿಮ್ಮನ್ನು ಜ್ಞಾನದಿಂದ ಶಕ್ತಿಶಾಲಿಯಾಗಿಸುವ ಮತ್ತು ಆಂಟಿಮೈಕ್ರೋಬಿಯಲ್ ಪ್ರತಿರೋಧ ಬ್ಯಾಕ್ಟೀರಿಯಾ ಮತ್ತು ಫಂಗಲ್ ಸೋಂಕುಗಳಿಂದ ರಕ್ಷಿಸುವ ಧ್ಯೇಯದ ವೈದ್ಯರು. ವಿಶೇಷ ದೀಪಾವಳಿ ಸಂದೇಶದೊಂದಿಗೆ ಬರುತ್ತದೆ. ಈ ಬುಕ್ಕ್ಮಾರ್ಕ್ ಅನ್ನು ಖಜಾನೆ ಮಾಡಿ. ದಯವಿಟ್ಟು ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಇನ್ನಷ್ಟು ತಿಳಿಯಲು ನನ್ನನ್ನು ಫಾಲೋ ಮಾಡಿ. Dr. Maya ಎಐ ಅನ್ನು ಡೌನ್‌ಲೋಡ್ ಮಾಡಿ, ಮುಂದಿನ ಸೋಂಕು ತುಂಟಾಗುವ ಮೊದಲು ನಿಮ್ಮ ಕುಟುಂಬವನ್ನು ರಕ್ಷಿಸಿ. ಧನ್ಯವಾದಗಳು.